ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮನೇಲೇ ಮಾಡ್ಕೋಬೋದಂತ ಹೋಮ್ ರೆಮಿಡೀಸ್ ಬಗ್ಗೆ ನೋಡ್ತಾ ಹೋಗೋಣ. ನಿಮಗೆ ಗೊತ್ತಿರೋಂಗೆ ಡಿಸ್ಕಲರೇಷನ್ಗೆ ಹೇಳಿ ಮಾಡಿಸಿದ ಮನೆ ಮದ್ದು ಅಂದರೆ ಪೊಟ್ಯಾಟೊ. ಈ ಪೊಟ್ಯಾಟೊ ಅಲ್ಲಿ ಏನು ಅಂಶ ಇದೆ ಅಂದರೆ ಎಂಥ ಕಲೆಗಳನ್ನ ಕೂಡ ಇದು ಅಂದರೆ ಸ್ಲೋ ಡೌನ್ ಮಾಡುತ್ತೆ ಮತ್ತು ತಿಳಿ ಹಾಕ್ಸ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ಪೊಟ್ಯಾಟೊ ಜ್ಯೂಸನ್ನ ತಗೋಬೇಕಾಗತ್ತೆ. ಅಂದರೆ ಫ್ರೆಶ್ ಆಗಿ ಅವಾಗ ತುರಿದು ಮಾಡ್ಕೊಂಡಿರೋ ಜ್ಯೂಸ್ ಆದರೆ ಒಳ್ಳೆಯದು. ಯಾವಾಗಲೂ ಅಷ್ಟೇ ಪೊಟ್ಯಾಟೊ ಜ್ಯೂಸ್ ನಾವು ಯೂಸ್ ಮಾಡಬೇಕಾದ್ರೆ ಅದು ಬೆಳ್ಳಗಿರೋ ಜ್ಯೂಸನ್ನ ಯೂಸ್ ಮಾಡಬೇಕು. ತುಂಬ ಹೊತ್ತು ಇಟ್ಟು ಅಥವಾ ಅದು ಆಕ್ಸಿಡೈಸ್ ಆಗಿರೋದನ್ನ ಯೂಸ್ ಮಾಡೋದು ಬಿಟ್ಟು ನೀವು ಫ್ರೆಶ್ ಆಗಿ ಅಲ್ಲೇ ಒಂದು ಪೊಟ್ಯಾಟೊನ ತುರಿದಿಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಟೊಮೆಟೊ ಜ್ಯೂಸು, ಟೊಮೆಟೊ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಟೊಮೆಟೊ ಜ್ಯೂಸ್ ಅಂದರೆ ಅದನ್ನು ಮಿಕ್ಸಿ ಮಾಡಬೇಡಿ, ಪಲ್ಪ್ ಮಾತ್ರ ನೀವು ಇದನ್ನು ತೊಗೊಳ್ಳಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು. ನಿಂಬೆಹಣ್ಣಲ್ಲಿ ಏನಿರುತ್ತೆ, ವಿಟಮಿನ್ ಸಿ ಅಂಶ ಇರುತ್ತೆ. ಈ ವಿಟಮಿನ್ ಸಿ ಅಂಶ ಕೂಡ ನಮ್ಮ ದೇಹದ ಡಿಸ್ಕಲರೇಷನ್ನ ತೊಲಗಿಸೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದಿಷ್ಟು ಆಯಿತು. ಇದಕ್ಕೆ ಸ್ವಲ್ಪ ಕಸ್ತೂರಿ ಅರಿಶಿನ ನಾವು ಯೂಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ವೈಟ್ ಟರ್ಮರಿಕ್ ಅಂದರೆ ಕಚೋರ ಅಂತ ಹೇಳ್ತೀವಿ. ಇದೆಲ್ಲ ಗ್ರಂಥಿಗೆ ಅಂಗಡಿಲಿ ನಮ್ಗೆ ಸಿಕ್ಕೇ ಸಿಗತ್ತೆ. ಈ ಕಚೋರನ ತಂದು ಇದು ಕೂಡ ಸ್ವಲ್ಪ ಚಿಟಿಕೆ ಪ್ರಮಾಣದಲ್ಲಿ ನಾವು ಹಾಕೋಬೇಕಾಗತ್ತೆ. ಮತ್ತು ಸ್ವಲ್ಪ coffee powder, instant coffee powder ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಇದನ್ನು ಒಂದು ಸ್ಪೂನಷ್ಟು ಕಾಫಿ ಪೌಡರ್. ಮತ್ತು ಅಂಗಡಿಗಳಲ್ಲಿ ಸುಲಭವಾಗಿ ಸಿಗತ್ತೆ ಈನೋ ಅಂತ ನಿಮಗೆ ಆಲ್ರೆಡಿ ನೀವು ನೋಡಿರ್ತೀರ. ಇದನ್ನು ತಗೊಳ್ಬೇಕು. ಇದರಲ್ಲಿ ಬೇಕಿಂಗ್ ಸೋಡಾ ಮತ್ತು ಇದು ಸಿಟ್ರಿಕ್ ಆ್ಯಸಿಡ್ ಇರುತ್ತೆ. ಇದು ಕೂಡ ನಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನಿಂಗ್ ಆಗಿರ್ಬೋದು, ಡಸ್ಟ್ ಆಗಿರ್ಬೋದು, ಡಿಸ್ಕಲರೇಷನ್ ಆಗಿರ್ಬೋದು ತೆಗಿಯೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಇದಿಷ್ಟನ್ನು ಹಾಕಿ ಇದಕ್ಕೆ ಸ್ವಲ್ಪ ಬೇಸನ್ ಪೌಡರು ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಬೇಸಾಗಿ ನಾವು ಯೂಸ್ ಮಾಡಬೇಕಾಗತ್ತೆ. ಇದಿಷ್ಟನ್ನು ಯೂಸ್ ಮಾಡಿ ಈ ಒಂದು ಪ್ಯಾಕ್ನ ರೆಡಿ ಮಾಡಿಕೊಂಡು ಇದನ್ನು ಹಚ್ಚಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೀವು ಬಿಡಬೇಕಾಗತ್ತೆ. ಇದನ್ನು ಒಂದು ನಿಂಬೆಹಣ್ಣು ಸಿಪ್ಪೆ ಸಮಯ ಸಹಾಯದಿಂದ ಸ್ವಲ್ಪ ಒದ್ದೆ ಮಾಡಿಕೊಂಡು ಇದನ್ನು ಸರ್ಕ್ಯುಲರ್ ಮೋಷನಲ್ಲಿ ಸ್ಕ್ರಬ್ ಮಾಡಿ ಇದನ್ನೆಲ್ಲವನ್ನು ರಿಮೂವ್ ಮಾಡಿ ಈ ಒಂದು ಒದ್ದೆ ಬಟ್ಟೆಯಲ್ಲಿ ಒರೆಸಿದಾಗ ನಿಮಗೆ ಇನ್ಸ್ಟೆಂಟ್ ನೀವು ರಿಸಲ್ಟ್ನ ನೋಡ್ಬೋದು. ಸೊ ಈ ಥರ ಒಂದು ರೆಮಿಡಿನ ನೀವು ಮಾಡ್ತಾ ಹೋದರೆ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಎಂಥ ಒಂದು ಪಿಗ್ಮೆಂಟೇಷನ್ ಆಗಿರ್ಬೋದು, ಡಿಸ್ಕಲರೇಷನ್ ಆಗಿರ್ಬೋದು ಹೋಗಿ ನಿಮ್ಮ ಕೈಗಳಿಗೆ ಒಂದು ಒಳ್ಳೆ ಗ್ಲೋ ಮತ್ತು ಕೈಗಳಿಗೆ, ಕಾಲುಗಳಿಗೆ ಮತ್ತು ಇದು ಕುತ್ತಿಗೆ ಸುತ್ತನೂ ನೀವು ಇದನ್ನು ಸಹ ಮಾಡ್ಬೋದು. ಇದನ್ನು ಮುಖಕ್ಕೆ ಯೂಸ್ ಮಾಡಬೇಡಿ, ಯಾಕಂದರೆ ಇದರಲ್ಲಿ ಈನೋ ಎಲ್ಲ ಹಾಕಿರೋದ್ರಿಂದ ಇದು ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ರ್ಯಾಷಸ್ ಕೊಡುತ್ತೆ. ಸೊ ಇದನ್ನು ಮುಖಕ್ಕೆ ಯೂಸ್ ಮಾಡೋದು ಬೇಡ, ಇದನ್ನು ಬಾಡಿಗೆ ನೀವು ಯೂಸ್ ಮಾಡೋದ್ರಿಂದ ಒಂದು ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಇದನ್ನು ಮಾಡಿದ ತಕ್ಷಣ ನೀವು ಯಾವ್ದಾದ್ರು ಒಂದು ಒಳ್ಳೆ ಮಾಯಿಶ್ಚರೈಸರ್ ಜೊತೆಗೆ ಇದಕ್ಕೆ ಎಸ್ ಪಿ ಎಫ್ನ ನೀವು ಹಾಕೋಬೇಕಾಗತ್ತೆ. ಇಲ್ಲ ನನ್ನ ಹತ್ರ ಮಾಯಿಶ್ಚರೈಸರ್ ಎಸ್ ಪಿ ಎಫ್ ಯಾವುದೂ ಇಲ್ಲ ಅನ್ನೋರು ನಿಮಗೆ ಮನೇಲಿ ಇರುವಂಥ ಕೊಕೊನಟ್ ಆಯಿಲ್ ಕೂಡ ನೀವು ಯೂಸ್ ಮಾಡಿ ಇದನ್ನು ನೀವು ಸ್ಕಿನ್ಗೆ ಹಚ್ಚೋದ್ರಿಂದ ಸ್ಕಿನ್ ಏನಾಗುತ್ತೆ, ಮಾಯ್ಶ್ಚರೈಸರ್ ಲಾಕ್ ಆಗಿ ನಿಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಕೆಲವರೆಲ್ಲ ಹೇಳ್ಬೋದು, ಈ ಗೃಹಿಣಿಗಳು ಮನೇಲಿ ವರ್ಕ್ ಮಾಡ್ತಾ ಇರ್ತಾರೆ, ತುಂಬ ಏನು ಅಂದರೆ ಗಾರ್ಡನಿಂಗ್ ಎಲ್ಲ ಮಾಡ್ತಾರೆ, ತುಂಬ ಕೈ ರಫ್ ಆಗಿಬಿಟ್ಟಿರತ್ತೆ, ಮತ್ತು ಜೊತೆಗೆ ನಮ್ಮ ಕೈಯಲ್ಲಿ ತುಂಬ ಸುಕ್ಕು ಕಾಣಿಸ್ತಾ ಇರತ್ತೆ. ಸೊ ಆಲ್ರೆಡಿ ನಮ್ಗೆ ಏನು ನಾವು ಕೈ ನೋಡಿದ ತಕ್ಷಣ ಇವ್ರಿಗೆ ಏಜಿಂಗ್ ಆಗಿದೆ ಅಥವಾ ಏಜ್ ಆಗಿದೆ ಅಂತ ಹೇಳ್ತಾರೆ. ಸೊ ನನ್ನ ಕೈಯಲ್ಲಿ ತುಂಬ ಸುಕ್ಕಿದೆ, ನನ್ನ ಕೈ ಹೆಂಗಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳೋರು ನೀವೇನು ಮಾಡಬೇಕು, ಆಲ್ರೆಡಿ ನಾನು ಒಂದ್ಸಲ ಹೇಳಿದೆ, ಆಲಮ್ ಆಲಮ್ ಫಿಟ್ಕರಿ ಅಂತ ಹೇಳ್ತೀವಿ. ಇದೆಲ್ಲ ಗ್ರಂಥಿಗೆ ಅಂಗಡೀಲಿ ಅಥವಾ ಅಮೆಜಾನ್ನಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಇದನ್ನು ನೀವು ತಗೊಂಡು ಬಂದು ಒಂದು ಬೌಲ್, ಬಿಸಿನೀರು ಬಿಸಿನೀರು ಇರುವಂಥ ಒಂದು ಬೌಲ್ಗೆ ಆಲಮ್ನ ನೀವು ಹಾಕಬೇಕಾಗತ್ತೆ. ಇದ್ರ ಜೊತೆಗೆ ಒಂದು ಹಿಡಿಯಷ್ಟು ನೀವು ಕಲ್ಲುಪ್ಪು ಅಥವಾ ನಿಮಗೆ ಪೆಡಿಕ್ಯೂರ್ ಮೆನಿಕ್ಯೂರ್ ಯೂಸ್ ಮಾಡುವಂಥ ಎಪ್ಸಮ್ ಸಾಲ್ಟ್ ಅಂತ ಹೇಳ್ತೀವಿ. ಇದು ಕೂಡ ನಮ್ಮ ಡೆಡ್ ಸೆಲ್ಸ್, ಡೆಡ್ ಸ್ಕಿನ್ಸ್ನ ತೆಗೆಯೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ತಗೊಂಡು ಬಂದು ಒಂದು ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ವೆನಿಗರು. ವೆನಿಗರ್ ಏನಕ್ಕೆ ಅಂದರೆ ನಮ್ಮ ಉಗುರಲ್ಲಿ ನಾವು ಜಾಸ್ತಿ ಯಾವಾಗಲೂ ನಾವು ನೈಲ್ ಪಾಲಿಷ್ ಹಾಕ್ಕೊಂಡಿರೋದ್ರಿಂದ ಇರ್ಬೋದು, ಅಥವಾ ಅಡುಗೆ ಮನೆ ಕೆಲಸದ ಮಾಡೋದ್ರಿಂದ ಇರ್ಬೋದು, ಅಥವಾ ಗಾರ್ಡನಿಂಗ್ ಕೆಲಸ ಮಾಡೋದ್ರಿಂದ ಇರ್ಬೋದು, ನಾವು ತುಂಬ ಸ್ಕಿನ್ನನ್ನು ಎಲ್ಲ ಕಡೆ ಎಕ್ಸ್ಪೋಜರ್ ಮಾಡೋದ್ರಿಂದ ನಮ್ಮ ಉಗುರುಗಳು ಕೂಡ Discoloration ಆಗೋಗಿರುತ್ತೆ. ನೀವು ಸಾಮಾನ್ಯವಾಗಿ ನೋಡ್ಬೋದು, ಗೃಹಿಣಿಯರಿಗಾಗ್ಬೋದು, ಈ ಈ ಜಾಸ್ತಿ ಮನೇಲಿ ಕೆಲಸ ಮಾಡೋರಿಗೆ ಈ ಒಂದು ಉಗುರುಗಳೇನಾಗಿರುತ್ತೆ, ಬೇಗ Discoloration ಆಗಿಬಿಡುತ್ತೆ, ಹಳದಿಗೆ ತಿರುಗ್ಬಿಟ್ಟಿರುತ್ತೆ. ಸೊ ಇಲ್ಲಾಂದರೆ ಈ ಜಾಸ್ತಿ ಯಾವಾಗಲೂ ನೈಲ್ ಪಾಲಿಷ್ ಹಾಕಿರೋರ್ಗೂ ಕೂಡ ಈ ಸ್ಕಿನ್ ಅಂದರೆ ನಮ್ಮ ನೈಲ್ಸಲ್ಲಿ ಒಂದು ಮಾಯಿಶ್ಚರೈಸರ್ ಹೋಗಿ ತುಂಬ ಒಂಥರ ಉಗುರೆಲ್ಲ ರಫ್ ಆಗೋಗಿರುತ್ತೆ. ಈ ಥರದಕ್ಕೆ ನಾವು ವೆನಿಗರ್ನ ಯೂಸ್ ಮಾಡ್ತೀವಿ. ಸೊ ಏನು ಮಾಡಬೇಕಂದ್ರೆ ಈ ಬೌಲ್ಗೆ ಇದು ಇಷ್ಟು ಸಾಮಗ್ರಿಗಳನ್ನ ಹಾಕಿ ಕೈನ ಐದರಿಂದ ಹತ್ತು ನಿಮಿಷ ನೀವು ಅದ್ದಿ ಹಿಡಿಬೇಕು. ಅದ್ದಿ ಇಟ್ಟಾಗ ಏನಾಗುತ್ತೆ, ನಮ್ಮ ಕೈಯಲ್ಲಿರುವಂಥ ಒಂದು dead skin dead skins dead cells ಎಲ್ಲ ಹೋಗಿ ಒಂದು ಒಳ್ಳೆ ಮಾಯಿಶ್ಚರೈಸರ್ ನಮಗೆ ಕೊಡುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಸ್ಕ್ರಬ್. ಸ್ಕ್ರಬ್ ಏನು ಮಾಡ್ಕೋಬೋದು ಅಂದರೆ, ನಾನು ಅರ್ಲಿ ಹೇಳ್ದಂಗೆ ನಾವು ಒಂದು ಓಟ್ಸ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇಲ್ಲ ನನಗೆ ಇನ್ನೂ ಒಂದು ಸ್ವಲ್ಪ ಒಳ್ಳೆ ಗ್ಲೋ ಬೇಕು ಅನ್ನೋರು ಈ ಒಂದು ಬೂರಾ ಶುಗರ್ ಅಂತ ಹೇಳ್ತೀವಿ, ಬ್ರೌನ್ ಶುಗರ್. ಬ್ರೌನ್ ಶುಗರ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ನಮ್ಮ ದಿನನಿತ್ಯ ಬಳಸುವಂಥ ಮಾಮೂಲಿ ವೈಟ್ ಶುಗರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಹನಿ ಅಂದರೆ ಜೇನುತುಪ್ಪ, ನಿಂಬೆಹಣ್ಣು, ಸ್ವಲ್ಪ ಅರಿಶಿನ ಮತ್ತು ಒಂದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನು ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆ, ಇದನ್ನಿಷ್ಟನ್ನು ಮಿಶ್ರಣ ಮಾಡಿ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡಿ ಇದನ್ನು ಚೆನ್ನಾಗಿ ಕೈನ ಸ್ಕ್ರಬ್ ಮಾಡಬೇಕಾಗತ್ತೆ. ಎಲ್ಲಿ ಅಂದರೆ ಈ ಒಂದು ನಕಲ್ಸ್ ಅಂತ ನಾವೇನು ಹೇಳ್ತೀವಿ, ಇಲ್ಲೆಲ್ಲ ನಾವು ಸರ್ಕ್ಯುಲರ್ ಮೋಷನಲ್ಲಿ ಇದನ್ನು ಚೆನ್ನಾಗಿ ನಾವು ಇದು ಮಸಾಜ್ ಮಾಡಿದಾಗ ಈ ನಕಲ್ಸಲ್ಲಿ ಇರುವಂಥ ಒಂದು ಏನು ರಿಂಕಲ್ಸ್ ಅಂತ ಹೇಳ್ತೀವಿ, ಆ ರಿಂಕಲ್ಸ್ ಎಲ್ಲ ಹೋಗಿ Discoloration ಇರುತ್ತೆ. ಕೆಲವರು ಕೈ ಒಂದು ಕಲರ್ ಇರುತ್ತೆ, ನಕಲ್ಸ್ ಎಲ್ಲ ತುಂಬ ಡಾರ್ಕ್ ಕಲರ್ಸ್ ಆಗಿರುತ್ತೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ನಕಲ್ಸ್ ಎಲ್ಲ ತುಂಬ ಲೈಟನ್ಗೆ ಟರ್ನ್ ಆಗಿ ಮತ್ತು ಕೈ ಮತ್ತು ಬ್ಯಾಕ್ ಸೈಡ್ ಆಫ್ ಹ್ಯಾಂಡ್ ತುಂಬ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ತುಂಬ ಸಾಫ್ಟ್ ಕೂಡ ಆಗುತ್ತೆ. ನಿಮ್ಗೆ ತಕ್ಷಣ ಇಮಿಡಿಯೇಟ್ ನೀವು ಆ ರಿಸಲ್ಟ್ನ ನೋಡ್ಬೋದು. ಸೊ ನೆಕ್ಸ್ಟ್ ಪ್ಯಾಕ್ ಪ್ಯಾಕ್ ಏನು ಮಾಡ್ಬೋದು? ನಿಮಗೆ Discoloration ಅಂದರೆ ನಿಮಗೆ ವೈಟನಿಂಗ್ ಬೇಕು. ವೈಟನಿಂಗ್ ನಮಗೆ ಯಾವ ಅಂಶದಲ್ಲಿ ಸಿಗತ್ತೆ? ಅಕ್ಕಿ. ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಕೊರಿಯನ್ ಸ್ಕಿನ್ಗೆ ನಾವು ಏನು ಮಾಡ್ತೀವಿ, ಅಕ್ಕಿನ ಜಾಸ್ತಿ ಯೂಸ್ ಮಾಡ್ತೀವಿ. ಹಾಗಾಗಿ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಮೊಸರು ಮತ್ತು ಅರಿಶಿನ ಮತ್ತು ಹನಿ ಇದಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಪ್ಯಾಕ್ ಮಾಡಿಕೊಂಡು ಎರಡು ಕೈಗೂ ನಾವು ಹಚ್ಚಬೇಕಾಗತ್ತೆ. ಈ ಎರಡು ಕೈಗೂ ಹಚ್ಚಿ ನಾವು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಇದನ್ನು ಹಾಗೆ ಬಿಡಬೇಕಾಗತ್ತೆ. ಹಾಗೆ ಬಿಟ್ಟು ಮತ್ತೆ ನಾವು ಮುಂಚೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದೇ ನೀರಲ್ಲೇ ನಾವು ಕೈ ತೊಳೆದು ಇವಾಗ ಇದಕ್ಕೆ ಅಂತ ಇನ್ನೊಂದು ಪ್ಯಾಕ್ ಹೇಳ್ತೀನಿ. ಇದಕ್ಕೇನು ಅಂದರೆ ಸ್ವಲ್ಪ ಒಂದು ಸ್ಪೂನಷ್ಟು ಆಲೋವೆರಾ ಜೆಲ್ ತೊಗೊಂಡು ಒಂದು ಸ್ಪೂನಷ್ಟು ಗ್ಲಿಸರಿನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೈಗೆ ಪ್ಯಾಕ್ ಥರ ನೀವು ಹಚ್ಕೋಬೇಕಾಗತ್ತೆ. ಪ್ಯಾಕ್ ಥರ ಹಚ್ಕೊಂಡು ಎರಡು ಕೈಗೂ ಸ್ವಲ್ಪ ಗ್ಲೌಸ್ ಹಾಕ್ಕೋಬೇಕಾಗತ್ತೆ. ಈ ಗ್ಲೌಸ್ನ ನೀವು ಹಾಕ್ಕೊಂಡು ಇದನ್ನು ಯೂಸ್ ಮಾಡೋದ್ರಿಂದ ಇದನ್ನು ನೀವು ಗ್ಲೌಸ್ ತೆಗೆದ್ಮೇಲೆ ನಿಮ್ಮ ಕೈನ ನೀವು ಯಾವ್ದಾದ್ರು ಒದ್ದೆ ಟವಲಿಂದ ಒರೆಸಿ ನೀವು ಕ್ಲೀನ್ ಮಾಡಿದಾಗ ನಿಮ್ಗೆ ಇನ್ಸ್ಟೆಂಟ್ ರಿಸಲ್ಟ್ ಕಾಣಿಸುತ್ತೆ. ನಿಮ್ಮ ಕೈ ತುಂಬ ಬೇಬಿ ಸಾಫ್ಟ್ ಆ್ಯಂಡ್ ತುಂಬ ಒಂದು ಸಪಲಾಗಿ ಇರೋದನ್ನ ನೀವು ನೋಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಮನೇಲಿರುವಂಥ ಒಂದು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕೈ ಮತ್ತು ಕಾಲುಗಳ ಸಂರಕ್ಷಣೆ ಮಾಡ್ಕೋಬೋದು ಅನ್ನೋದನ್ನ ಈ ಎಪಿಸೋಡಲ್ಲಿ ತಿಳ್ಕೊಂಡ್ವಿ. ಹಾಗೆ ಮತ್ತಷ್ಟು ಹೋಮ್ ರೆಮಿಡೀಸ್ಗಳೊಂದಿಗೆ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.